ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೃಷ್ಣ ಜನ್ಮಾಷ್ಟಮಿ ವ್ಲಾಗು. ಕೃಷ್ಣ ಜನ್ಮಾಷ್ಟಮಿ ದಿನ ಮಕ್ಕಳಿಗೆ ಕೃಷ್ಣನ ಡ್ರೆಸ್ಸು ಏನು ವೇಷಭೂಷಣ ಏನೂ ಕೂಡ ಹಾಕಲಿಲ್ಲ. ಹಾಗಾಗಿ ನಾನು ಒಂದು ವರ್ಷ ಆಗಕ್ಕೆ ಬರ್ತಾ ಇದೆ ಅಲ್ವಾ, ಕಿವಿನೇ ಚುಚ್ಚಿರಲಿಲ್ಲ, ಕೈಗಾಗಲಿ ಕಾಲಿಗಾಗಲಿ ಬಳೆಗಳೇನು ತಂದಿರಲಿಲ್ಲ. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಸ್ಟುಡಿಯೋ ಸೈಡ್ ಬಂದಿದ್ದೀವಿ. ನಮ್ಮ ಏರಿಯಾಗೆ ಅದು ಸ್ಟುಡಿಯೋ ಹತ್ರ, ಹಾಗಾಗಿ ಸ್ಟುಡಿಯೋಗೆ ಬಂದಿದ್ದೀವಿ. ಕಿವಿ ಚುಚ್ಚಿಸ್ಬಿಟ್ಟು ಮತ್ತು ಕಾಲು ಬಳೆ ಕೈ ಬಳೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಹಾಗೆಯೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇವತ್ತಿನ ಬ್ಲಾಗಲ್ಲಿ ಅಂದರೆ ನಮಗೇನು ಅಷ್ಟು ಐಡಿಯಾ ಇರಲಿಲ್ಲ. ನಮ್ಮ ಏರಿಯಾದಲ್ಲೇ ಸುಮಾರು ಒಡವೆ ಅಂಗಡಿಗಳೆಲ್ಲ ಇದೆ, ಜ್ಯುವೆಲ್ರಿ ಶಾಪು. ಅದರಲ್ಲೇ ನಾವು ಕಿವಿ ಚುಚ್ಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ಅಥವಾ ಊರಿಗೆ ಹೋದಾಗ ಕಿವಿ ಚುಚ್ಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಬಟ್ ಹೆಂಗಾಗುತ್ತೆ ಅಂತ ಅಂದರೆ ಊರಿಗೆ ಹೋಗೋದು ಡೌಟ್ ಇತ್ತು, ನಾವು ಹೋಗಲೇ ಇಲ್ಲ. ಹಾಗಾಗಿ ನಾವು ಇಲ್ಲೇ ಚುಚ್ಚಿಸ್ಬಿಡೋಣ, ಒಂದು ವರ್ಷದ ಒಳಗಡೆನೇ ಚುಚ್ಚಿಸ್ಬೇಕು ಅಂತ ಹೇಳಿಬಿಟ್ಟು ಹೆಂಗೋ ಮಾಡಿಕೊಂಡು ಕೃಷ್ಣ ಜನ್ಮಾಷ್ಟಮಿ ದಿನ ನೈಟು ಅಂದರೆ ಒಂದು 7:30 8 ಗಂಟೆ ಟೈಮ್ಗೆ ಹೊರಟು ಬಂದು ನಾವು ಸ್ಟುಡಿಯೋ ರೋಡ್ ಹತ್ರ ಬಂದು ಒಂದು ಜ್ಯುವೆಲ್ರಿ ಶಾಪಲ್ಲಿ ಪರ್ಚೇಸ್ ಮಾಡಿ ಕಿವಿದು ಮತ್ತು ಕೈ ಬಳೆ ಕಾಲು ಬಳೆ ಎಲ್ಲನೂ. ಇವಾಗ ಅದೇ ಪಕ್ಕದ ಅಂಗಡಿ ಇದ್ದು ಮಕ್ಕಳಿಗೆಲ್ಲ ಕಿವಿ ಚುಚ್ಸೋದಾಗಿರ್ಬೋದು ಅದೆಲ್ಲ ಮಾಡ್ತಾರಲ್ವ, ಅಂಗಡಿ ಇಟ್ಕೊಂಡಿರ್ತಾರಲ್ವ, ಅಂದರೆ ಒಡವೆಗೆಲ್ಲ ಪಾಲಿಷ್ ಹಾಕೋದಂತೆ ಅದೆಲ್ಲನೂ ಆ ಅಂಗಡಿಗೆ ಬಂದುಬಿಟ್ಟು ಇವಾಗ ನಾವು ಕಿವಿ ಚುಚ್ಚಿಸ್ತಾ ಇದ್ದೀವಿ. ನನಗೆ ಒಂದು ಅನ್ನಿಸ್ತು, ಕಿವಿ ಚುಚ್ಚಿಸ್ಬೇಕಾದ್ರೆ ಕೊಬ್ಬರಿ ಆಗಿ ಮತ್ತು ಬೆಲ್ಲ ಆಗಲಿ ನಾವು ಕೊಡಬೇಕಂತೆ. ಆ ಕೊಬ್ಬರಿಗೆ ಚುಚ್ಚಿಬಿಟ್ಟು ನಾವು ಏನು ಓಲೆ ತಂದಿರ್ತೀವಲ್ವ, ಅಂದರೆ ಆ ಕಟಿಂಗ್ ಪ್ಲೇಯರ್ ಥರ ಬರುತ್ತಲ್ಲ, ಅದರಲ್ಲಿ ನುಲುಸ್ತಾರಲ್ವ, ಫಸ್ಟು ಟೈಮ್ ಮಕ್ಕಳಿಗೆ ಕಿವಿ ಚುಚ್ಚಿಸ್ಬೇಕಾದ್ರೆ ಆ ಥರನೇ ತೊಗೋಬೇಕಂತೆ. ಆ ಕೊಬ್ಬರಿಗೆ ಚುಚ್ಚಿಬಿಟ್ಟು ಆಮೇಲೆ ಮಕ್ಕಳಿಗೆ ಒಂದು ಕಿವಿಗೆ ಡಾಟ್ ಇಟ್ಬಿಟ್ಟು ಅಲ್ಲಿ ಚುಚ್ತಾರೆ. ಹಾಗೆ ಮಾಡೋದ್ರಿಂದ ಅದೊಂದು ಸಂಪ್ರದಾಯ, ಶಾಸ್ತ್ರ ಸಂಪ್ರದಾಯ. ಅದಲ್ದಲೇ ಹಾಗೆ ಮಾಡೋದ್ರಿಂದ ಆ ಕೊಬ್ಬರಿ ಚುಚ್ಚಿ ಆಮೇಲೆ ಕಿವಿಗೆ ಚುಚ್ಚಿಸೋದ್ರಿಂದ ಮಗುಗೆ ಯಾವುದೇ ಥರ ಗಾಯ ಆಗೋದಿಲ್ಲ, ಅಂದರೆ ಮಕ್ಕಳಿಗೂ ಕೂಡ ತುಂಬ ನೋವಾಗೋದಿಲ್ಲ ಕಿವಿ, ಆ ಥರ ಅಂತ, ಬ್ಲಡ್ ಬರೋದಿಲ್ಲ ಆಚೆ, ನೀಟಾಗಿರುತ್ತೆ ಅಂತ. ನಾವೇನು ತೊಗೊಂಡೋಗಲಿಲ್ಲ. ಈಗ ಕೊಬ್ಬರಿನ ಎಲ್ಲಿ ಕೇಳೋಕೆ ಹೋಗೋಣ, ಕೊಬ್ಬರಿನೂ ತೊಗೊಂಡೋಗಲಿಲ್ಲ, ಬೆಲ್ಲನೂ ತೊಗೊಂಡೋಗಲಿಲ್ಲ, ಪ್ಲ್ಯಾನೇ ಇರಲಿಲ್ಲ. ಕೊನೆಗೆ ಒಂದೇ ಸಲ ಪ್ಲ್ಯಾನ್ ಆಯ್ತಲ್ಲ, ಅದಕ್ಕೋಸ್ಕರ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಅವರು 150 ಅಂತ ಹೇಳಿದ್ರು ಏನು ಕಿವಿ ಚುಚ್ಸೋದಕ್ಕೆ. ನಾವೇನು ಮಾಡಿದ್ವಿ, ಏನು ತೊಗೊಂಡೋಗಿರ್ಲಿಲ್ವಲ್ಲ, 200 ಕೊಟ್ಬಿಡೋಣ ಅಂತ ಒಂದೇ ಸಲ 200 ಕೊಟ್ಬಿಟ್ವಿ.
ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಅಂದರೆ ಸಿಕ್ಕಾಪಟ್ಟೆ ಅಂತ ಅಂದರೆ ಸ್ವಲ್ಪ ಅದೆಲ್ಲ ಚುಚ್ಚಿಸಿ ಇದೆಲ್ಲ ಆಗೋವರೆಗೂ ಅತ್ತ, ಅದಾದಮೇಲೆ ಮತ್ತೆ ಎಲ್ಲ ಸಮಾಧಾನ ಆದ. ಅವ್ರು ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲನೂ ಜಾಸ್ತಿ ಹಾಕಿ ಆಮೇಲೆ ಸರಿ ಹೋಗ್ತಾನೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅಂದರೆ ಅದೆಲ್ಲ ಊದ್ಕೊಬಾರ್ದು, ನೋವಾಗಬಾರ್ದು, ಮತ್ತು ಕಿವಿ ಅಂಟಿತ್ತಾವಲೇ ಅಂಟುತ್ತೆ, ಕಿವಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಏನಾದರೂ ಒಂದು ಹೀಟಾಗಿರೋ ಅಂತಹ ಹಾಕ್ತಾ ಇರಬೇಕು. ಅಂದರೆ ನಮ್ಮ ಸೈಡೆಲ್ಲ ಸೀಮೆಎಣ್ಣೆ ಹಾಕೋದೆಲ್ಲ ಮಾಡ್ತಾರೆ ಮಕ್ಕಳಿಗೆ. ನಮ್ಮ ದೊಡ್ಡ ಮಗನಿಗೆ ನಮ್ಮ ಅಮ್ಮರ ಮೇಲೆ ಚುಚ್ಚಿಸಿದ್ರು. ಹಾಗಾಗಿ ನಮ್ಮಮ್ಮ ಆವಾಗ ಚುಚ್ಚಿಸಿದಾಗ ಕೊಬ್ಬರಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಅದೆಲ್ಲ ತೊಗೊಂಡು ಹೋಗಿದ್ವಿ ಮನೆಯಿಂದ ಹೋಗ್ಬೇಕಾದ್ರೆ. ಗಾಯ ಏನೂ ಆಗಲಿಲ್ಲ. ಮನೆಗೆ ಬಂದಮೇಲೆ ಸೀಮೆಎಣ್ಣೆ ಎಲ್ಲನೂ ಕೂಡ ಹಾಕ್ತಾಯಿದ್ವಿ. ಊರಲ್ಲಿ ಅಂದರೆ ಸೀಮೆಎಣ್ಣೆ ಎಲ್ಲ ಇರುತ್ತೆ, ಇಲ್ಲಿ ಎಲ್ಲಿಂದ ತರೋದಲ್ವ ಸೀಮೆಎಣ್ಣೆನ. ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ವಿಕ್ಸನ್ನು ಹಾಕಿ ಹಂಗೇನೆ ಲೈಟಾಗಿ ಅಂತ ಹೇಳಿದರು. ಅದನ್ನು ಹಾಕಿದ್ವಿ. ಅದಾದಮೇಲೆ ಅಲ್ಲೇ ಸ್ವಲ್ಪ ಅವ್ರ ಹತ್ರನೇ ಸ್ವಲ್ಪ ಕೊಬ್ಬರಿ ಎಣ್ಣೆ ಇತ್ತು, ಅದನ್ನು ಕೂಡ ಅವರು ಕಿವಿಗೆ ಸ್ಪ್ರೆಡ್ ಮಾಡಿದ್ರು. ಬಟ್ ಚೆನ್ನಾಗೆಲ್ಲ ಚುಚ್ಚಿದ್ರು. ಒಂದು ಮೇಲಾಗಲಿ ಕೆಳಗಾಗಲಿ ಒಂದೇ ಒಂದು ಚೂರು ಮನೆಗೆ ಬಂದಮೇಲೆ ಹಂಗೆ ಅನ್ನಿಸ್ತು. ಬಟ್ ಆ ಥರ ಡೀಪಾಗಿ ನೋಡಿದಾಗ ಅನಿಸುತ್ತೆ, ಆಮೇಲೆ ಮಾಮೂಲಿಯಾಗಿ ನೋಡಿದಾಗ ಅಷ್ಟೇನು ಅನಿಸಲ್ಲ. ಚೆನ್ನಾಗಿ ಇದು ಮಾಡಿದ್ರು. ಅದಾದಮೇಲೆ ಒಂದು 5 ನಿಮಿಷ ಹತ್ತದ ಹಂಗೇನೆ ಜೋರಾಗಿ. ಆಮೇಲೆ ಆಚೆ ಕರ್ಕೊಂಬಂದಾದಮೇಲೆ ಸಮಾಧಾನ ಆದ. ನಮ್ಮ ದೊಡ್ಡ ಮಗ ಮುಂದೆ ಕೂತ್ಕೊಂಡಿದ್ದ, ನಮ್ಮ ಮನೆಯವರು ಕಾರ್ ಡ್ರೈವ್ ಮಾಡ್ತಾಯಿದ್ರು, ನಾನು ಹಿಂದೆ ಕೂತ್ಕೊಂಡಿದ್ದೆ. ನನ್ನ ಮಗುನ ಇವಾಗ ಸೀಟ್ ಮೇಲೆ ಕೂರಿಸ್ತೀನಲ್ವ, ಒಬ್ಬನೇ ಕೂತ್ಕೊತಾನೆ ಆರಾಮಾಗಿ. ಇವಾಗ ಏನು ತೊಡೆ ಮೇಲೆ ಕೂರಿಸ್ಕೋಬೇಕು ಅನ್ನೋದೇನಿಲ್ಲ, ಸೀಟ್ ಮೇಲೆ ಕೂರಿಸಿದ್ರೆ ಕೂತ್ಕೊತಾನೆ. ಏನಾದರೂ ಮಲಗ್ದ ಅಂದಾಗ ನಾವು ತೊಡೆ ಮೇಲೆ ಹಾಕ್ಕೋಬೇಕು. ಅದಾದಮೇಲೆ ನಾವು ಎಲ್ಲ ಚುಚ್ಚಿಸಿ ಹೊರಗಡೆ ಬರೋ ಅಷ್ಟೊತ್ತಿಗೆ ಒಂದು 9, 9:15 ಆಗೋಗಿತ್ತು. ಸರಿ ಆಯಿತು, ಇನ್ನು ಮನೆಗೆ ಹೋಗಿ ಏನು ಮಾಡೋದು ಅಂತ ಅಂದ್ಬಿಟ್ಟು, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತಲ್ಲ, ಮನೇಲೆಲ್ಲ ಪೂಜೆ ಮಾಡಿ ಬರಬೇಕಾಗಿತ್ತು. ಮನೆಗೆ ಹೋಗಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು, ಸರಿ ಇಲ್ಲೇ ಏನಾದರೂ ತಗೊಂಬಿಡು ಅಂತ ಅಂದ್ಬಿಟ್ಟು ಅಂದೆ. ಹಾಗಾಗಿ ಅವರು ಚಿತ್ರಾನ್ನ ಪಲಾವು ಈ ರೀತಿ ಇತ್ತಲ್ಲ, ಅದನ್ನೇ ಕಟ್ಟಿಸ್ಕೊಂಡ್ರು. ಮನೆಗೆ ಹೋಗಿ ಅದನ್ನೇ ತಿಂದಿದ್ದಾಯಿತು. ಈಗ ನಾನು ಬರಬೇಕಾದ್ರೆ ನಾವು ಯಾವ ರೂಟಲ್ಲಿ ಬಂದ್ವಿ ಅಂತ ಅಂದರೆ, ಶಂಕರನಗರ ಬರುತ್ತೆ ನೋಡಿ, ಕೃಷ್ಣನಗರ ಆದಮೇಲೆ ಸ್ಟುಡಿಯೋ, ಸ್ಟುಡಿಯೋ ಆದಮೇಲೆ ಕೃಷ್ಣನಗರ, ಕೃಷ್ಣನಗರ ಆದಮೇಲೆ ಶಂಕರನಗರ ಬರುತ್ತೆ. ಶಂಕರನಗರ RMC ಹತ್ರ ನಾವು ಬರ್ತಾಯಿದ್ದಿದ್ದು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ಏನು ನಾನು ಕೆಲ್ಸಕ್ಕೆ ಹೋಗೋ ರೂಟಲ್ಲಿ ಹೋಗ್ತಾ ಇದೀಯಾ ಅಂತ ಅಂದ್ಬಿಟ್ಟು. ಅಂದರೆ ಬೇರೆ ಸೈಡ್ ಹೋದರೆ ಅಲ್ಲಿ ಸ್ವಲ್ಪ ಹೆವಿ ಟ್ರಾಫಿಕ್ಕು, ಒನ್ ವೇ ಇದೆ, ಈ ರೂಟಲ್ಲಿ ಹೋದರೆ ಸ್ವಲ್ಪ ಕರೆಕ್ಟಾಗಿ ಆಗುತ್ತೆ ಅಂತ ನಮ್ಮ ಮನೆಯವ್ರು. ಆಮೇಲೆ ರೋಡ್ ಬೇರೆ ಆ ಕಡೆ ಸರಿ ಇರಲಿಲ್ಲ. ನಾನು ನಮ್ಮ ಏರಿಯಾಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋಗ್ತಾಯಿದ್ದೆ, ನಡ್ಕೊಂಡೇ ಬರ್ತಾಯಿದ್ದೆ. ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲಿ ಫುಡ್ ಕಂಪ್ನಿಗೆ ಹೋಗ್ತಾಯಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ನಾನು ಅದಕ್ಕೆ ಹಂಗಂತ ಹೇಳಿದೆ, ಏನು ಇದರಲ್ಲೇ ಹೋಗ್ತಾ ಇದೀಯ, ನಮ್ಮ ಏನಾದರೂ ಕೆಲಸ ಗಿಲ್ಸ ಮತ್ತೆ ಕಳಿಸ್ತೀಯಾ ಅಂತ ಅಂದ್ಬಿಟ್ಟು ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ. ಅದಕ್ಕೆ ಹಂಗೆ ಹೇಳ್ತಾಯಿದ್ರು. ನನಗೆ ಇದೆಲ್ಲನೂ ಕೂಡ ನೆನಪು ಫ್ರೆಂಡ್ಸ್. ನಡ್ಕೊಂಡೇ ಬರ್ತಾಯಿದ್ದೆ, 9 ಗಂಟೆ ರಾತ್ರಿ ಆಗಲಿ ನಡ್ಕೊಂಡೇ ಬರೋದು, ನಡ್ಕೊಂಡೇ ಹೋಗೋದು, ಆ ಥರ ನನಗಂತೂ ಇದು ನೋಡಿ ಇವಾಗ ನಾನೊಂದು ಇವಾಗ ತೋರಿಸ್ತಾ ಇದ್ದೀನಲ್ವಾ ಇವಾಗ ನೋಡಿ, ಇದೇ ಕಂಪ್ನಿ ನಾನು ಕೆಲಸ ಮಾಡ್ತಾಯಿದ್ದಿದ್ದು. ಇವಾಗ ನೋಡಿ, ಗೇಟ್ ಬರುತ್ತೆ ಒಂದು, ಇದೇ ಗೇಟಲ್ಲಿ, ಇದೇ ಗೇಟ್ ಒಳಗಡೆ ಹೋಗ್ತಾ ಇದ್ದಿದ್ದು ಫುಡ್ ಕಂಪ್ನಿ. ನಾನು ಇದರಲ್ಲೇ ಹೋಗ್ತಾ ಇದ್ದಿದ್ದು ಕೆಲಸಕ್ಕೆ. ಹಂಗಾಗಿ ಒಂಥರ ನೆನಪುಗಳು. 9 ಗಂಟೆ ಆಗಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ಸಬ್ಮಿಟ್ ಮಾಡಿ ಆಮೇಲೆ ಹೊರಗಡೆ ಪಂಚ್ ಮಾಡಿ ಬರ್ತಾಯಿದ್ದಿದ್ದು. ನಡ್ಕೊಂಡು ಹೋಗೋದು, ನಡ್ಕೊಂಬರೋದು. ಅವಾಗ ಯಾವ ಇದಿಲ್ಲ ಫ್ರೆಂಡ್ಸ್, ಮಕ್ಕಳು ಮರಿ ಏನೂ ಇರಲಿಲ್ಲ ನನಗೆ. ಹೋಗೋದು ಬರೋದು ಮಾಮೂಲಿ. ಎಲ್ಲೋ ಒಂದೊಂದು ಟೈಮ್ ರೇರು ನಮ್ಮ ಮನೆಯವರು ಬೇಗ ಬಂದರೆ ಕರ್ಕೊಂಡು ಹೋಗೋರು ಮನೆಗೆ. ಅದು ಬಿಟ್ಟರೆ ನಾನು ಆಟೋ ಬುಕ್ ಮಾಡಿದ್ರೆ ಆಟೋ 60 ರೂಪಾಯಿ 70 ರೂಪಾಯಿ ಅಂತ ಹೇಳೋರು. ಈ ರೀತಿ ನಡ್ಕೊಂಡೇ ಹೋಗ್ತಿದ್ದೆ, ನಡ್ಕೊಂಡೇ ಬರ್ತಾಯಿದ್ದೆ. ಅದೆಲ್ಲ ಎಷ್ಟು ಮೆಮೊರೇಬಲು ಅಂತಂದರೆ ವರ್ಕರ್ಸು ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದರು. ಸಖತ್ ಖುಷಿ ಆಯಿತು ಆ ರೂಟಲ್ಲಿ ಬಂದಿದ್ದಕ್ಕೆ. ಇನ್ನೊಂದು ಸಲ ಆ ರೂಟಲ್ಲೇ ಅದೇ ರೀತಿಯಲ್ಲಿ ಅದೇ ಲೈಫ್ ಲೀಡ್ ಮಾಡಬೇಕು ಅಂತ ಆಸೆ ಆಗುತ್ತೆ. ಬಟ್ ಬೇಡ, ಈಗ ಮಕ್ಕಳು ಮರಿಯೆಲ್ಲ ದೊಡ್ಡವಾಗಲಿ, ಆಮೇಲೆ ಬೇಕಾದರೆ ನೋಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ನೋಡಿ, ಕಿವಿ ಚುಚ್ಚಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಒಂಥರ ಡಿಫ್ರೆಂಟ್. ಮಕ್ಕಳಿಗೆ ಕಿವಿ ಚುಚ್ಚಿಸ್ಬಿಟ್ರೆ ಚಿಕ್ಕ ಮಕ್ಳಿಗೆ ಚುಚ್ಸೋಕ್ಕಿಂತ ಒಂಥರ ಚೆನ್ನಾಗಿರ್ತಾರೆ, ಚುಚ್ಸಾದ್ಮೇಲೆ ಇನ್ನೂ ಕೂಡ ಕ್ಯೂಟಾಗಿ ಚೆನ್ನಾಗಿರ್ತಾರೆ. ನನಗೆ ಸಖತ್ ಇಷ್ಟ ಆಗ್ತಾಯಿತ್ತು. ಆಮೇಲೆ ಕಾಲಲ್ಲಿ ಕಾಲು ಬಳೆ ಹಾಕಿದ್ದಿದ್ದು, ಕಾಲು ಗೆಜ್ಜೆ ಅಲ್ಲ, ಕಾಲು ಬಳೆ ಥರ. ಅದಕ್ಕೆ ಒಂದು 4 ಗೆಜ್ಜೆ ಇತ್ತು. ಎಷ್ಟು ಚೆನ್ನಾಗಿ ಗಲ್ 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 ಅಂತ ಇತ್ತು ಅಂತ ಅಂದ್ಬಿಟ್ರೆ ಸಖತ್ ಖುಷಿ ಆಯಿತು ಅವ್ನು ತಿರ್ಗಾಡೋದಕ್ಕೂ. ಇವಾಗ ಹೆಂಗೆ ಅಂತ ಅಂದರೆ ಎರಡು ಹೆಜ್ಜೆ ಮುಂದಕ್ಕೆ ಇಕ್ತಾನೆ, ಯಾರು ಸಪೋರ್ಟಿವ್ ಇಲ್ದಲೇನೋ ಮತ್ತೆ ಮತ್ತೆ ಬಿದ್ದೋಗ್ತಾನೆ ಆ ಥರ. ಅಂದರೆ ಇನ್ನೊಂದು ಒಂದು ವರ್ಷದ ಮೇಲೆ ಒಂದು 2 ತಿಂಗಳು 3 ತಿಂಗಳಷ್ಟೊತ್ತಿಗೆ ಚೆನ್ನಾಗಿ ತಿರ್ಗಾಡ್ತಾನೆ ಅವನೇನೆ ನನ್ನ ಪ್ರಕಾರ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನನಗಂತೂ ಸಖತ್ ಖುಷಿ ಆಯಿತು. ನಮಗೆ ಮಕ್ಕಳು ಖುಷಿನೇ ನಮ್ಮ ಖುಷಿ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ನೋಡಿ ಹೊರಗಡೆ ಹೋದಾಗ ಮಕ್ಳಿಗೆ ಏನೂ ತಂದೆ ಇಲ್ಲ, ಏನೂ ಮಾಡಿಲ್ಲ, ಒಂದು ವರ್ಷ ಆಗ್ತಾ ಬರ್ತಾ ಇದೆ ಅಂದಾಗ ಸ್ಕೂಲ್ ಹತ್ರ ಕೆಲವು ಒಬ್ಬೊಬ್ಬರು ಮಕ್ಕಳನ್ನ ಎತ್ಕೊಂಡ್ಬರ್ತಾರೆ. ಅವ್ರಿಗೆಲ್ಲ ಕಿವಿ ಚುಚ್ಚಿಸಿ ಕಾಲಿಗೆ ಕೈಗೆಲ್ಲ ತಂದು ಕತ್ತಿಗೂ ಕೂಡ ಹಾಕಿರ್ತಾರೆ. ಅವಾಗ ಎಷ್ಟು ನಮ್ಗೆ ಬೇಜಾರಾಗ್ತಾ ಇರುತ್ತೆ ನಮ್ಮ ಮಗು ಅವ್ರ ಮಗುನ ಹೋಲ್ಸ್ಕೊಂಡಾಗ. ತಾಯಿದಿರೇ ನಾನು ಒಬ್ಳಿಗೆ ಅಷ್ಟೇ ಅಂತ ಅಲ್ಲ, ಎಲ್ಲ ತಾಯಂದ್ರೂ ಅವ್ರವ್ರ ಮಕ್ಳನ್ನ ಅವ್ರವ್ರ ಮಕ್ಳನ್ನ ನೋಡಿದಾಗ ಛೇ ನಮ್ಮ ಮಕ್ಳಿಗೆ ನಾವು ಹಾಕ್ಲಿಲ್ವಲ್ಲ, ಮಕ್ಳಿಗೆ ಏನು ಗೊತ್ತಾಗುತ್ತೆ, ನಾವು ಹಾಕ್ಲಿ ಬಿಡಲಿ, ಹಳೆ ಬಟ್ಟೆ ಇಕ್ತೀವೋ ಹೊಸ ಬಟ್ಟೆ ಇಕ್ತೀವೋ ಮಕ್ಳಿಗೆ ಏನು ಗೊತ್ತಾಗುತ್ತೆ, ನಾವು ಹಾಕಿದ್ದು ಹಾಕಿಸ್ಕೊಳ್ತವೆ, ನಾವು ತಿನ್ಸಿದ್ದು ತಿಂತವೆ, ಈ ರೀತಿ ಅನಿಸುತ್ತೆ. ಆವಾಗ ನನ್ಗೆ ಸಖತ್ ಬೇಜಾರಾಗ್ತಾಯಿತ್ತು. ಫೈನಲ್ಲಾಗಿ ನಾನು ಒಂದು ಮಕ್ಕಳ ಇದನ್ನು ಕಿವಿ ಚುಚ್ಚಿಸಿ ಕಾಲಿಗೆ ಕೈಗೆ ತಂದಿದ್ದಾಯಿತು. ಅದೊಂದು ನೆಮ್ಮದಿ, ವರ್ಷ ತುಂಬ ವರ್ಷೊತ್ತಿಗೆ ಅದೊಂದು ಮಾಡಿದ್ವಿ ಅನ್ನೋದು. ಹಿಂಗೆ ಇರಲ್ಲ ಫ್ರೆಂಡ್ಸ್ ಲೈಫು. ನಾವು ಅಂದ್ಕೊತೀವಿ ಅಯ್ಯೋ ಹಿಂಗೆ ಇದ್ಬಿಡುತ್ತೇನೋ, ಹಿಂಗೆ ಇರುತ್ತೇನೋ, ನಾವು ನಾಲ್ಕು ಜನದಂತೆ ಆಗೋಕ್ಕಾಗೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ನಮ್ಮ ಶ್ರಮನ ನಾವು ಒಂದು 100ಕ್ಕೆ 100% ನಾವು ವಹಿಸಿದ್ವಿ ಅಂತಂದರೆ ಅದು ಲೇಟೇ ಆಗಲಿ ಪ್ರತಿಫಲ ಅನ್ನೋದು, ಲೇಟೇ ಆಗಲಿ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ ನಮಗೆ.
ಸಮಯ ಲೇಟ್ ಆದರೂ, ಅಂದರೆ ಟೈಮ್ ಲೇಟ್ ಆದರೂ ಪರವಾಗಿಲ್ಲ, ಕೊನೆಗೊಂದಿನ ಸಿಕ್ಕೇ ಸಿಗುತ್ತೆ ಪ್ರತಿಫಲ ಅನ್ನೋದು. ಅದಕ್ಕೆ ಒಳ್ಳೆ ಟೈಮ್ ಸಿಕ್ಕೇ ಸಿಗುತ್ತೆ. ಒಟ್ಟಿನಲ್ಲಿ ಶ್ರಮ ಅನ್ನೋದು ಇರಲೇಬೇಕು. ನಾನು ಇವತ್ತಿಂದ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ನೋಡೋಣ. 60 ಡೇಸ್ ನಿಮಗೆ ಹೇಳಬೇಕು, 60 ಡೇಸು ಚಾಲೆಂಜು, ಅಂದರೆ ಸಾರಿ, 60 ವೀಡಿಯೋ ಚಾಲೆಂಜ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಇವತ್ತಿಂದ ಈ ಮಂತು ಸೆಪ್ಟೆಂಬರ್ 30 ಒಳಗಡೆ ನಾನು 60 ವೀಡಿಯೋ ರೀಚ್ ಆಗಬೇಕು. ನಾನು ಹೋದ ಮಂತ್ ಅಂದ್ಕೊಂಡಿದ್ದೆ ಆಗಸ್ಟಲ್ಲಿ, ಅದಾಗಲಿಲ್ಲ, ಕಾರಣಾಂತರಗಳಿಂದ ಅದಾಗಲಿಲ್ಲ. ಇವಾಗ ಕಾರಣ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಒಂದು ಚಾಲೆಂಜ್ ಅಂತ ಇಟ್ಕೊಂಡ್ರೆ ಲೈಫಲ್ಲಿ ಅದು ನಾವು ಯಾವತ್ತಾದ್ರೂ ಒಂದಿನ ರೀಚ್ ಆಗೇ ಆಗ್ತೀವಿ. ಚಾಲೆಂಜ್ ಅನ್ನೋದು ಬೇಕು ನಮ್ಮ ಲೈಫಲ್ಲಿ. ಹಾಗಾಗಿ ಇವತ್ತಿಂದ ಅಂದ್ಕೊಂಡಿದ್ದೀನಿ, ಒಂದು ದಿನಕ್ಕೆ ಎಷ್ಟು ವೀಡಿಯೋ ಆಗುತ್ತೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಟ್ನಲ್ಲಿ ಸೆಪ್ಟೆಂಬರ್ 30ರ ಒಳಗಡೆ ನಾನು 60 ವೀಡಿಯೋ ರೀಚ್ ಆಗಿರಬೇಕು. ಹಿಂಗೆ ಹೆಂಗೆ ಅಂತ ಅಂದರೆ, ಒಬ್ಬ ಸ್ಟೂಡೆಂಟು ಟೆಂತ್ ಆಗಿರ್ತಾನೆ. ಅವನು 100ಕ್ಕೆ 100% ಅಂತ ಇಟ್ಕೊಂಡ್ರೆ, ನಾನು 100ಕ್ಕೆ 100%ಏ ತೆಗಿತೀನಿ ಅಂತ, ಅವನು ಅಟ್ಲೀಸ್ಟ್ ಒಂದು 90, 95ಗಾದರೂ ಬರ್ತಾನೆ. ಅದೇ ನಾವು ಒಂದು 60% ಅಥವಾ 50% ಅಂತ ನಾವು ಇಟ್ಕೊಂಡ್ವಿ ಅಂತ ಇಟ್ಕೊಳ್ಳಿ, ಅದೇನಾಗುತ್ತೆ, ಒಂದು 30%ಗೆ ಬರುತ್ತೆ. ಯಾವತ್ತಿದ್ರೂ ನಮ್ಮ ಲೈಫಲ್ಲಿ ಗೋಲ್ ಅನ್ನೋದು 100ಕ್ಕೆ 100%ಏ ಇರಬೇಕು. ಅಟ್ಲೀಸ್ಟು ನಾವು 90, 95ಕ್ಕಾದರೂ ರೀಚ್ ಆಗೇ ಆಗ್ತೀವಿ ಅಲ್ವಾ? ಆ ಥರ ನಾನು 60 ವೀಡಿಯೋ ಚಾಲೆಂಜ್ ಅಂತ ಇವತ್ತಿಂದ ಇಟ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವಾಗಲೂ ಪೂಜಾ ಇದನ್ನೇ ಹೇಳ್ತೀರಾ ಅಂತ ಅಂದ್ಕೋಬೇಡಿ. ಇವತ್ತಿಂದ ನಂದು ಚಾಲೆಂಜು, ಚಾಲೆಂಜು, ಚಾಲೆಂಜು ಮೂರು ಸತಿ ಹೇಳ್ಬಿಟ್ಟಿದ್ದೀನಿ. ನಾನು ಓದಿರೋದು LLBನೇ ಮಾಡಿದ್ದೀನಿ. ಅದ್ರ ತಕ್ಕನಂಗೆ ಮೂರು ಸತಿ ಹೇಳ್ಬಿಟ್ಟಿದ್ದೀನಿ. ಏನಾದರೂ ಆಯಿತು, ಮಾಡಲೇಬೇಕು. ಹೇಳಿದ ತಕ್ಕನಂಗೆ ಮಾಡಿಲ್ಲ ಅಂತ ಅಂದರೆ ನಂಗೆ ಮರ್ಯಾದೆ ಇರೋಲ್ಲ, ಬೆಲೆ ಇರೋದಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲನೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅವ್ರಿಗಾಗಿ ತುಂಬ ಸಾರಿ. ಎಷ್ಟೋ ಜನ, ಎಷ್ಟೊಂದು ಜನ ಮೆಸೇಜ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನನ್ನ ಮಗನ ಬರ್ಡೇಗೂ ಕೂಡ ತುಂಬಾ ವಿಶ್ ಮಾಡಿದ್ದಾರೆ. ನಾನು ಅದಕ್ಕೆಲ್ಲ ರಿಪ್ಲೈ ಮಾಡೋಕ್ಕಾಗಲಿಲ್ಲ. So sorry. ಆದಷ್ಟು ಬೇಗ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಹಾಗೆಯೇ ನನ್ನ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದರು. ನನ್ನ ಮಗಂಗೆ ಆವಾಗ ಹುಷಾರಿಲ್ಲ ಸಿಕ್ಕಾಪಟ್ಟೆ. ಹಾಗಾಗಿ ನಾನು ಅದನ್ನು ಸ್ಕೂಲಿಗೆ ಕಳ್ಸೋಕ್ಕಾಗಲಿಲ್ಲ. ಎಲ್ಲರಿಗೂ ಕೂಡ ಸಾರಿ. ಅದನ್ನು ಕೃಷ್ಣನ ವೇಷನೂ ಕೂಡ ನಾನು ಹಾಕ್ಸೋಕ್ಕಾಗಲಿಲ್ಲ. ಅದನ್ನು ಡ್ರೆಸ್ಸು ಅದೆಲ್ಲ ನಾನು ತಂದು ಇಟ್ಕೊಂಡಿದ್ದೀನಿ. ಅದು ಯಾವಾಗಲಾದರೂ ಹಾಕಿ ಒಂದು ಫೋಟೋನ ಮಾಡಿಸ್ಬೇಕು ಇಬ್ರದ್ದು ಸೇರಿಬಿಟ್ಟು, ಇಬ್ರನ್ನೂ ಕೃಷ್ಣ ಮಾಡಿಬಿಟ್ಟು ಹಾಕಿಸ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ನೋಡಿ, ನನ್ನ ಮಗನ ಸ್ಕೂಲಲ್ಲಿ ಈ ರೀತಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ದು. ಫೋಟೋ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಹಾಕ್ತೀನಿ, please support. Thank you for watching. Bye, take care.